Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ ಮಧ್ಯಾಹ್ನ 3 ಗಂಟೆ 3:30 ಆಗಿದೆ. ಶ್ರೇಯನ ಸ್ಕೂಲಿಂದ ಕರ್ಕೊಬಂದಿದ್ದಾಯಿತು. ಹಸಿವೆ ಆಗ್ತಾಯಿದೆ ಅಂತ ಹೇಳ್ದ. ಹಾಗೆ ಬೆಳಿಗ್ಗೆ ಮಾಡಿರೋ ಉಪ್ಪಿಟ್ಟಿತ್ತು, ಕೊಡ್ಲಾ ಅಂತ ಕೇಳಿದೆ. ಚೆನ್ನಾಗಿತ್ತು ಅನಿಸುತ್ತೆ, ಚೆನ್ನಾಗಿ ಇಷ್ಟ ಆಯಿತು ಅನಿಸುತ್ತೆ. ಅದಕ್ಕೆ ಆಯಿತು ಕೊಡು, ಅದನ್ನೇ ತಿಂತೀನಿ ಅಂತ ಹೇಳ್ದ. ಅನ್ನ ಸಾಂಬಾರು ತಿಂದಿಲ್ಲ, ಉಪ್ಪಿಟ್ಟೆ ಕೊಡು ಪರವಾಗಿಲ್ಲ ಚೆನ್ನಾಗಿದೆ ತಿಂತೀನಿ ಅಂತ ಹೇಳ್ದ. ಅದನ್ನೇ ಕೊಟ್ಟೆ. ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಬಂದೆ. ಈ ಮಕ್ಕಳು ಮಲ್ಕೊಳ್ಳೋಕೆ ಎಲ್ಲಿ ಬಿಡ್ತಾರೆ? ಒಬ್ಬಳು ಮೇಲೆ ಹತ್ತಿದ್ರೆ ಇನ್ನೊಬ್ಳು ಕೆಳಗೆ ಓಡ್ತಾನೆ. ಮಲಗಿಸೋಣ ಅಂತ ನೋಡಿದೆ, ಮಲಗಿಲ್ಲ. ಇನ್ನೇನು ನಮ್ಮ ಮನೆಯವ್ರು ಬರೋ ಟೈಮ್ ಆಯಿತು, ಅವ್ರ ಜೊತೆಗಾರು ಮಲಗ್ತಾರೇನೋ ಅಂತ ನೋಡಬೇಕು. ಒಳಗಡೆ ಕೂತ್ಕೊಳ್ಳೋಕೆ ಬಿಟ್ಟಿಲ್ಲ, ಹೊರಗಡೆ ಹೋಗೋಣ ಅಂದರು. ಸರಿ ಆಯಿತು ಅಂತೇಳಿ ಹೊರಗಡೆ ಕರ್ಕೊಂಬಂದೆ. ಹೊರಗಡೆ ಕರ್ಕೊಂಬಂದ್ರೂ ಅವಳು ನೋಡ್ತಾನೆ ಇರಬೇಕು. ಹೊರಗಡೆ ಒಂದು ಕಂಬಿ ಕಟ್ಟಾಗಿದೆ, ಅದಕ್ಕೆ ಸೀದಾ ಹೋಗ್ಬಿಡ್ತಾಳೆ ಅನ್ನೋ ಭಯ, ನೋಡ್ತಾ ಇರಬೇಕು. ಇಲ್ಲಿ ಹೊರಗಡೆ ಕರ್ಕೊಂಬಂದರೆ ಮುಂದ್ಗಡೆ ಮನೆಯವ್ರ ಹತ್ರ ಎಲ್ಲ ಮಾತಾಡ್ತಾ ಇರ್ತಾಳೆ, ಬಾ ಹಾಯ್ ಬಾಯ್ ಎಲ್ಲ ಮಾಡ್ತಾ ಇರ್ತಾಳೆ. ಯಾರು ಯಾರು ಬಂದರು? ಯಾರು ಬಂದರು? ಡ್ಯಾಡಿ ಬಂದರು. ಹಾಗೆ ನಮ್ಮ ಮನೆಯವ್ರು ಬಂದರು. ಬಂದ ತಕ್ಷಣ ಡ್ಯಾಡಿ ಏನಾದರೂ ತಿನ್ನೋಕೆ ತಂದಿದ್ಯಾ ಅಂತ ಕೇಳ್ತಾ ಇದ್ದ ಶ್ರೇಯು. ಇಲ್ಲ ಮಗನೇ, ಅಲ್ಲಿ ರೋಡ್ ಕಟ್ಟಾಗಿದೆ ಅಲ್ಲ, ರೋಡ್ ಬ್ಲಾಕ್ ಮಾಡಿದ್ದಾರಲ್ಲ, ಮುಂದೆ ಹೋಗೋಕ್ಕಾಗಿಲ್ಲ, ಹೀಗೆ ಬಂದೆ ಅಂತ ಹೇಳ್ತಾ ಇದ್ರು. ಡೈಲಿ ಏನೂ ತರಲ್ಲ, ಒಂದೊಂದು ದಿನ ತರ್ತಾರೆ, ಒಂದೊಂದು ದಿನ ತರಲ್ಲ. ಏನೇ ತಂದಿರೋದು ಐಸ್ ಕ್ರೀಮ್ ಇತ್ತು. ಒಂದು 2-3 ದಿನ ಆಗಿತ್ತು. ಮಟ್ಕ ಐಸ್ ಕ್ರೀಮ್ ತಂದಿದ್ರು, 2 ತಂದಿದ್ರು. ಅದರಲ್ಲಿ ಒಂದನ್ನ ತಿಂದಿದ್ರು ಇಬ್ಬರು, ಮತ್ತು ಮಗಳು ಮತ್ತು ಮಗ. ಹಾಗೆ ಇನ್ನೊಂದು ಹಾಗೆ ಎತ್ತಿಟ್ಟಿದ್ದೆ, ಅವನು ಫ್ರಿಜ್ಜಲ್ಲಿ ಹೋಗಿ ನೋಡಿಲ್ಲ. ಹಾಗೆ ಕ್ಯಾಂಡಿ ಎಲ್ಲ ಇತ್ತು, ನಾನು ತೋರಿಸಿರ್ಲಿಲ್ಲ. ಸುಮ್ಮನೆ ಪದೇ ಪದೇ ತಿನ್ನೋದು ಬೇಡ, ಡೈಲಿ ತಿನ್ನೋದು ಬೇಡ, ಒಂದು 2 ಡೇಸ್ ಬಿಟ್ಬಿಟ್ಟು ಕೊಡೋಣ ಅಂತೇಳಿ. ಇವತ್ತು ಏನೂ ಇಲ್ಲ ಅಂತ ಹೇಳ್ದ ಅಂತೇಳಿ ಐಸ್ ಕ್ರೀಮ್ ತೆಕ್ಕೊಟ್ಟೆ. ತಗೋ ಅಂತ ಹೇಳ್ತಾ ಇದ್ದೀನಿ. ಫುಲ್ ಅದು ಐಸ್ ಆಗೋಗಿದೆ. ಐಸ್ ಕ್ರೀಮ್ ತಿಂತಾ ಇದ್ದಾಳೆ ನೋಡಿ. ಈ ನಡುವೆ ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳಪ್ಪ. ಏನಾದರೂ ನಾವು ತಿಂದ್ಬಿಟ್ಟು ಅರ್ಧ ಕೊಟ್ಟರೆ ಇಲ್ಲ ಫುಲ್ಲೇ ಬೇಕು ಅಂತ ಹಠ ಮಾಡ್ತಾಳೆ. ಐಸ್ ಕ್ರೀಮು ರುಚಿ ಕಂಡುಬಿಟ್ಟಿದ್ದಾಳೆ, ಬಿಡೋದೇ ಇಲ್ಲ ಇವಾಗ ಐಸ್ ಕ್ರೀಮ್ ನೋಡಿದ್ರಂತೂ.
ಇವಾಗ ಸಂಜೆ 6 ಗಂಟೆ ಆಯಿತು. ಡೈಲಿ ನಮ್ಮನೇಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಊಟ ಹಾಕ್ತೀನಿ ಅಂದೆ, ಬೇಡ ಸ್ವಲ್ಪ ಲೇಟಾಗಿ ಊಟ ಮಾಡಿದ್ದೀನಿ ಇವತ್ತು, ಬೇಡ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಬೇರೆ ಏನಾದರೂ ತಿನ್ನೋದಕ್ಕೆ ಮಾಡಿಕೊಡೋಣ ಅಂತೇಳಿ ಇವಾಗ ಗೋಧಿದು ಮಂಡಕ್ಕಿ ಬರುತ್ತಲ್ಲ, ಗೋಧಿ ಮಂಡಕ್ಕಿ ಇತ್ತು ತಂದಿರೋದು, ಅದು ಮಾಡಿರಲಿಲ್ಲ ನಾನು. ಅದನ್ನ ಇವತ್ತು ಮಾಡಿ ಕೊಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಒಂದು ಬಾಣಲೆಗೆ ಒಂದು 2 ಸ್ಪೂನ್ ತೆಂಗಿನೆಣ್ಣೆ ಹಾಕಿದ್ದೀನಿ. ತೆಂಗಿನೆಣ್ಣೆ ಹಾಕಿ ಸಾಸಿವೆ ಹಾಕಿ ಅದಕ್ಕೆ ಅರಿಶಿನ ಪುಡಿ ಮತ್ತು ಖಾರದ ಪುಡಿಯನ್ನು ಸ್ವಲ್ಪ ಹಾಕಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಹಾಕಿ ಮಂಡಕ್ಕಿ ಇತ್ತಲ್ಲ, ಗೋಧಿ ಮಂಡಕ್ಕಿ, ಅದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿದೆ ಸ್ವಲ್ಪ ಹೊತ್ತು, ಒಂದು ಸೆಕೆಂಡ್, ಒಂದೊಂದು 2ರಿಂದ 3 ಸೆಕೆಂಡ್ ಅಷ್ಟೇ ಮಾಡಿರೋದು. ಆ ಥರ ಫ್ರೈ ಮಾಡಿಕೊಂಡು ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೆ ಅಲ್ಲ, ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೆ. ಕ್ಯಾರೆಟು, ಆಮೇಲೆ ಟೊಮೊಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿದೆ. ಚೆನ್ನಾಗಿಯೇ ಬಂತು. ಇವಾಗ ರೋಡ್ ಸೈಡಲ್ಲೆಲ್ಲ ಮಾಡ್ತಾರಲ್ಲ, ಮಂಡಕ್ಕಿ ಇಟ್ಕೊಂಡು ಗಿರ್ಮಿಟ್ ಅಂತಾರಲ್ಲ, ಪೂರಿ ಗಿರ್ಮಿಟ್ ಏನೋ ಅಂತಾರೆ, ನಮ್ಮ ಕಡೆ ಮಂಡಕ್ಕಿ ಅಂತೇಳಿ ಕರಿತೀವಿ. ಆ ಥರ ಬಂತು. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತರಕಾರಿಗಳನ್ನು ಆ್ಯಡ್ ಮಾಡಿದ್ರೆ ಚೆನ್ನಾಗಾಗುತ್ತೆ ತಿನ್ನೋದಕ್ಕೆ. ಇದನ್ನು ಜಾಸ್ತಿಯಾಗಿ ಇದೇ ಥರ ಮಾಡ್ಕೊಂಡು ತಿನ್ನಬೇಕು, ಇಲ್ಲಾಂದರೆ ಒಗ್ಗರಣೆ ಹಾಕಿ ಮಾಡಬೇಕಾಗುತ್ತೆ. ನಾನು ಈ ಥರ ಮಾಡಿದೆ, ಸ್ವಲ್ಪ ಬೇಗ ಆಗುತ್ತೆ ಅಂತೇಳಿ. ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಲಿಂಬುವನ್ನು ಹಿಂಡಿದರೆ ಚೆನ್ನಾಗಾಗುತ್ತೆ, ಸಖತ್ ಟೇಸ್ಟ್ ಬರುತ್ತೆ. ಕಲರ್ಫುಲ್ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದನ್ನು ಮಾಡಿ ಬಿಡಬಾರ್ದು, ಹಾಗೆ ಇಟ್ಬಿಟ್ರೆ ಇದು ಮಂಡಕ್ಕಿ ಎಲ್ಲ ಮೆತ್ತ ಮೆತ್ತಗಾಗೋಗುತ್ತೆ. ಯಾಕಂದರೆ ನಾವು ಹಸಿ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ಇವದನ್ನು ಮಾಡಿದ ತಕ್ಷಣವೇ ತಿಂದ್ಬಿಡಬೇಕು, ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಈ ಮಿಕ್ಸ್ಚರ್ ಇತ್ತು, ಸ್ವಲ್ಪ ಇದಕ್ಕೆ ಸ್ವಲ್ಪ ಮಿಕ್ಸ್ಚರ್ ಆ್ಯಡ್ ಮಾಡಿದ್ರು ಕೂಡ ಚೆನ್ನಾಗಾಗುತ್ತೆ ಅಂತೇಳಿ ಸ್ವಲ್ಪ ಮಿಕ್ಸ್ಚರ್ ಕೂಡ ಹಾಕಿದೆ. ಸಖತ್ ಟೇಸ್ಟಾಗಿ ಬಂತು. ಹಾಗೆ ಮಿಲೆಟ್ ದೋಸೆ ಮಾಡೋಣ ಅಂತೇಳಿ ಬೆಳಿಗ್ಗೆನೇ ನೆನೆ ಹಾಕಿದ್ದೆ, ಅದನ್ನು ರುಬ್ಬಬೇಕಿತ್ತು, ರುಬ್ಬೋಣ ಅಂತ ತೆಗೆದುಕೊಂಡಿದ್ದೀನಿ. ನಾನು ಹಿಂದಿನ ವೀಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ನವಣೆ, ಉದ್ದಿನಬೇಳೆ, ಸಬ್ಬಕ್ಕಿ, ಆಮೇಲೆ ಕಡಲೆಬೇಳೆ, ಆಮೇಲೆ ಸ್ವಲ್ಪ ಮೆಂತೆಯನ್ನು ಹಾಕಿದ್ದೀನಿ. ಅವಲಕ್ಕಿ ಬೇಕು ಅಂದರೂ ಕೂಡ ಒಂದು 10 ನಿಮಿಷ ಮೊದಲು ರುಬ್ಬೋಕ್ಕೂ ಒಂದು 10 ನಿಮಿಷ ಮೊದಲು ನೆನೆ ಹಾಕಿ ರುಬ್ಬೋದು. ನಾನಿಲ್ಲಿ ಅವಲಕ್ಕಿ ಹಾಕಿಲ್ಲ, ಸ್ವಲ್ಪ ಅನ್ನ ಹಾಕಿದ್ದೀನಿ, ಮೆತ್ತಗೆ ಬರುತ್ತೆ ಚೆನ್ನಾಗಾಗುತ್ತೆ ಅಂತೇಳಿ ಸ್ವಲ್ಪ ಅನ್ನವನ್ನು ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು, ಚೆನ್ನಾಗಿ ರುಬ್ಕೋಬೇಕು.
ನಾನಿಲ್ಲಿ ಚೆನ್ನಾಗಿ ನೈಸಾಗಿ ರುಬ್ಬಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ರುಬ್ಬಿದ್ದೀನಿ. ಇವಾಗ ಅದನ್ನು ಒಂದು ಪಾತ್ರೆಗೆ ಹಾಕೊಬಿಡ್ತೀನಿ. ಸ್ವಲ್ಪ ದೊಡ್ಡ ಪಾತ್ರೆನೇ ತಗೋಬೇಕಾಗುತ್ತೆ, ಏನಕ್ಕೆ ಅಂದರೆ ಅದು ಚೆನ್ನಾಗಿ ಹುದುಗ್ ಬರುತ್ತಲ್ಲ, ಹುದುಗ್ ಬಂದರೆ ಚೆನ್ನಾಗಾಗುತ್ತೆ ದೋಸೆ. ಚೆನ್ನಾಗಿ ಹುದುಗ್ ಬರಬೇಕು ಅಂದರೆ ನಾವು ಇವಾಗಲೇ ಅದನ್ನು ಉಪ್ಪನ್ನು ಆ್ಯಡ್ ಮಾಡಬೇಕು. ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಇವಾಗಲೇ ಆ್ಯಡ್ ಮಾಡಿದ್ರೆ ನೆಕ್ಸ್ಟ್ ಡೇಗೆ ಅಂದರೆ ನಾಳೆ ಬೆಳಿಗ್ಗೆಗೆ ಅದು ಚೆನ್ನಾಗಿ ಹುದುಗ್ ಬಂದಿರುತ್ತೆ. ಆ್ಯಡ್ ಮಾಡುವಾಗ ಇವಾಗ ಕೈಯಲ್ಲೇ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪನ್ನು ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು, ಆವಾಗಲೇ ಅದು ಚೆನ್ನಾಗಿ ಉದುಗ್ ಬರುತ್ತೆ. ಮಿಕ್ಸ್ ಮಾಡಿರೋ ಹಿಟ್ಟನ್ನು ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಬಿಸಿ ಜಾಗದಲ್ಲಿ ಇಡಬೇಕಾಗುತ್ತೆ. ಯಾಕಂದರೆ ಕ್ಲೈಮೇಟ್ ಇವಾಗ ತುಂಬ ಚಳಿ ಇದೆ ಅಲ್ಲ, ಅದಕ್ಕೋಸ್ಕರ. ಇಲ್ಲ ಅಂದರೆ ಉದುಗ್ ಬರಲ್ಲ. ಇನ್ನು ಎಲ್ಲರೂ ಊಟ ಮಾಡಿದ್ವಿ. ನಮ್ಮ ಮನೆಯವ್ರು ಬರೋದು ಲೇಟ್ ಅಲ್ವಾ. ಎಷ್ಟು ಸಾರಿ ಕಸ ಗುಡಿಸಿದ್ರು, ಎಷ್ಟು ಸಾರಿ ಸೋಫಾ ಸರಿ ಮಾಡಿದ್ರು ಹಾಗೆ ಮಾಡಿರ್ತಾರೆ. ಇವಾಗ ಒಂದು ಸರಿ ಕಸ ಗುಡಿಸ್ಬಿಡೋಣ ಅಂತೇಳಿ ಕಸ ಗುಡಿಸ್ತಾ ಇದ್ದೀನಿ. ಏನಕ್ಕಂದ್ರೆ ನಾವು ಹಾಲಲ್ಲೇ ಎಲ್ಲ ಮಲ್ಕೊಳ್ಳೋದು ಇವಾಗ ಸದ್ಯಕ್ಕೆ. ಅದಕ್ಕೆ ಕಸ ಗುಡಿಸ್ತಾ ಇದ್ದೀನಿ. ಗೊತ್ತಿರುತ್ತೆ ನಾನು ವ್ಲಾಗನ್ನು ನೋಡಿದವರಿಗೆ, ಅಲ್ಲಿ ಸಿಕ್ಕಾಪಟ್ಟೆ ರೂಮಲ್ಲಿ ಚಳಿ ಅಂತೇಳಿ ಇಲ್ಲೇ ನಾವು ಮಲಗ್ತಿದ್ದೀವಿ. ಕಸ ಗುಡಿಸ್ತೀನಿ. ಕಸ ಗುಡಿಸ್ಬಿಟ್ಟು ಅವರಿಗೆ ಹಾಸಿಗೆ ಹಾಸ್ಕೊಂಡ್ರೆ ಸ್ವಲ್ಪ ಹೊತ್ತು ಹಾಸಿಗೆ ಮೇಲೆ ಬೆಡ್ ಮೇಲೆ ಆಟ ಆಡ್ತಾ ಇರ್ತಾರಲ್ಲ ಅಂತ ನೋಡ್ತಾ ಇದ್ದೀನಿ. ಹಾಗೆ ವೇಯಿಂಗ್ ಮಷಿನ್ ಇತ್ತು ಅಲ್ಲೇ, ನೋಡೋಣ ಎಷ್ಟು ಕೆಜಿ ಇದ್ದೀನಿ ಅಂತೇಳಿ ಚೆಕ್ ಮಾಡ್ತಾ ಇದ್ದೀನಿ. 49 kg ಇದ್ದೀನಿ, 48 ಸಮಥಿಂಗ್ 49 kg ಇದ್ದೀನಿ. ವೇಯಿಂಗ್ ಮಷಿನ್ ಕಂಡ ತಕ್ಷಣ ನನ್ನ ಮಗಳು ಎಲ್ಲಿದ್ದರೂ ಓಡಿ ಬರ್ತಾಳೆ, ಅವಳು ಚೆಕ್ ಮಾಡಬೇಕು ಅಂತೇಳಿ. ಹಾಗೆ ನನ್ನ ಮಗ ಕೂಡ ಚೆಕ್ ಮಾಡ್ತಾ ಇದ್ದಾನೆ. ಅವನಿಗೆ ವೆಯ್ಟ್ಗಿಂತನೂ ಹೈಟ್ ಆಗಬೇಕಂತೆ, ನನ್ನಷ್ಟು ಹೈಟ್ ಆಗಬೇಕಂತೆ. ಒಂದು 2 ದಿನಕ್ಕೆ 3 ದಿನಕ್ಕೊಮ್ಮೆ ಆದರೂ ಚೆಕ್ ಮಾಡ್ತಾನೆ, ಮಮ್ಮಿ ನಾನು ಎಷ್ಟು ಹೈಟ್ ಇದ್ದೀನಿ ನೋಡೋಣ ಬಾ ಅಂತೇಳಿ. ಕಸ ಗುಡಿಸೋದಕ್ಕೂ ನೀಟಾಗಿ ಬಿಡಲ್ಲ, ಕಸ ಗುಡಿಸೋದಕ್ಕೆ ಬಂದರೂ ಕೂಡ ಪೊರ್ಕೆ ನನಗೆ ಬೇಕು, ನಾನೇ ಗುಡಿಸ್ತೀನಿ ಅಂತೇಳಿ ಬರ್ತಾಳೆ. ಹಾಗೆ ಕಸ ಎಲ್ಲ ಗುಡಿಸ್ಕೊಂಡು ಬೆಡ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೆಡ್ ಮೇಲೆ ಆಟ ಆಡಿದರು. ಆಟ ಆಡಿ ಸ್ವಲ್ಪ ಮಲಗಿ, ಸ್ವಲ್ಪ ಅವ್ರು ಬರೋ ಟೈಮಿಗೆ ಮಲಗೋ ಥರ ಮಾಡ್ತಾಯಿದ್ರು, ಅಂದರೆ ನಿದ್ರೆ ಬರೋ ಹಂಗೆ ಮಾಡ್ತಾಯಿದ್ರು. ಅವ್ರು ಬಂದ ತಕ್ಷಣ ಮತ್ತೆ ಎಚ್ಚರವಾಗಿ ಹೋದರು. ಹಾಗೆ ನಾನು ಸ್ವಲ್ಪ ಹೊತ್ತು ಬಿಗ್ ಬಾಸ್ನ ನೋಡಿದೆ, ಬಿಗ್ ಬಾಸ್ ನೋಡ್ತಾ ಇದ್ದೆ. ಫುಲ್ ಮುಗಿಯೋವರೆಗೂ ನೋಡ್ತೀನಿ, ಯಾಕಂದರೆ ನಮ್ಮ ಮನೆಯವ್ರು ಬರೋಕ್ಕೂ ಬಿಗ್ ಬಾಸ್ ಮುಗಿಯೋಕ್ಕೂ ಸರಿಯಾಗುತ್ತೆ. 11 ಗಂಟೆ 11:15 ಆಗೋಗ್ಬಿಡುತ್ತೆ. ಹಾಗೆ ಅವರಿಗೆ ಸಂಜೆ ಏನು ಊಟ ಮಾಡಿರಲಿಲ್ಲಲ್ಲ, ಅದಕ್ಕೋಸ್ಕರ ಇವಾಗ ಮತ್ತೆ ಬಂದ ತಕ್ಷಣ ಸಂಜೆ ನೈಟ್ ಊಟ ಮಾಡಲ್ಲ ಅವರು. ಅದಕ್ಕೆ ಏನಾದರೂ ಮಾಡೋಣ ಅಂತೇಳಿ ನೋಡ್ತಾ ಇದ್ದೆ. ಆಮೇಲೆ ಓಟ್ಸ್ ಇತ್ತು, ಓಟ್ಸ್ ಮಾಡಿರಲಿಲ್ಲ, ಹಾಗೆ ಓಟ್ಸ್ ಮಾಡಿಕೊಟ್ಟೆ ಅವರಿಗೆ. ಇದು ನೆಕ್ಸ್ಟ್ ಡೇ ವೀಡಿಯೋ ಕ್ಲಿಪ್ಪಿಂಗ್ ಇದು, ಅಂದರೆ ಮಂಗಳವಾರ ಬೆಳಿಗ್ಗೆ. ಇವತ್ತು ಶ್ರೇಯಿಗೆ ತಿಂಡಿಗೆ ಅದೇ 1 ವೀಕ್ ಮಿಲೆಟ್ದು ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೀವಲ್ಲ, ಸ್ಕೂಲಲ್ಲೂ ಹೇಳಿ ಕಳಿಸಿದಾರಲ್ಲ, ಅದಕ್ಕೋಸ್ಕರ ಇವತ್ತು ದೋಸೆಗೆಲ್ಲ ರೆಡಿ ಮಾಡಿದಲ್ಲ. ದೋಸೆಗೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಆಲೂಗಡ್ಡೆ ಪಲ್ಯ ನಮ್ಮ ಮನೆಯವರು ಇಷ್ಟಪಡಲ್ಲ, ನಮ್ಮ ಶ್ರೇಯಿಗೆ ಆಲೂಗಡ್ಡೆ ಅಂದರೆ ಇಷ್ಟ, ಹಾಗೆ ಹೀರೆಕಾಯಿ ಅಂದರೆ ಶ್ರೇಯಿಗೂ ಇಷ್ಟ, ಅವರಿಗೂ ಇಷ್ಟ. ಅದಕ್ಕೆ ಹೀರೆಕಾಯಿನೇ ಮಾಡಿಬಿಡೋಣ ಇವತ್ತು ಅಂತೇಳಿ ಹೀರೆಕಾಯಿ ಪಲ್ಯ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡಿದೆ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು. ನಾವು ಸ್ವಲ್ಪ ಎಣ್ಣೆಯನ್ನು ಜಾಸ್ತಿಯಾಗಿ ಯೂಸ್ ಮಾಡಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಕರಿಬೇವು, ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿಕೊಂಡು, ನಾನಿಲ್ಲಿ ಟೊಮೊಟೊ ಎಲ್ಲ ಏನೂ ಸೇರಿಸ್ತಾ ಇಲ್ಲ. ಟೊಮೊಟೊ ಎಲ್ಲ ಸೇರಿಸ್ಕೊಂಡ್ರೆ ಹೀರೆಕಾಯ್ದು ಒರಿಜಿನಲ್ ಟೇಸ್ಟ್ ಹೋಗ್ಬಿಡುತ್ತೆ ಅಂತೇಳಿ ಇನ್ನೇನಿಲ್ಲ. ಅದಕ್ಕೆ ಹೀರೆಕಾಯಿನ ಹಾಕಿ, ತೊಳೆದಿಟ್ಟಿರೋ ಹೀರೆಕಾಯಿನ ಹಾಕಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೆ. ಹಾಗೆ ಉಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡಿ ಅದರ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಟ್ಬಿಡ್ತೀನಿ. ಅದರ ನೀರು ಬಿಟ್ಕೊಂಡು ನಿಧಾನಕ್ಕೆ ಬೇಯುತ್ತೆ. ಎಕ್ಸ್ಟ್ರಾ ನೀರೇನು ಹಾಕೋದು ಬೇಡ ಇದಕ್ಕೆ. ಚೆನ್ನಾಗಿ ಹೀರೆಕಾಯಿ ಬೇಯ್ತಾ ಇದೆ. ಇದಕ್ಕೆ ನಾನೇನು ನೀರೇನು ಹಾಕಿಲ್ಲ, ಹಾಗೆ ನೀರು ಬಿಟ್ಕೊಂಡು ಬೇಯ್ತಾ ಇದೆ. ಇನ್ನು ಪಕ್ಕದಲ್ಲಿ ಹಾಲಿಟ್ಟಿದ್ದೀನಿ. ಹಾಲು ಸ್ವಲ್ಪ ಕಾಯಿಸಿರೋದು ಖಾಲಿಯಾಗಿತ್ತು ಅಂತೇಳಿ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಶ್ರೇಯು ಹಾಲು ಕುಡ್ದು ಹೋಗ್ತಾನಲ್ವ, ಅವನು ಬೆಳಿಗ್ಗೆ ತಿಂಡಿ ತಿಂದಿಲ್ಲ ಅಂದರೆ ಹಾಲು ಕುಡ್ದು ಹೋಗ್ತಾನೆ. ತಿನ್ನಲ್ಲ ಅವನು, 2 ತುತ್ತು ಅಷ್ಟೇ ತಿನ್ನೋದು, ಆಮೇಲೆ ಹಾಲು ಕುಡ್ದು ಹೋಗ್ತಾನೆ. ಅದಕ್ಕೆ ಹಾಲನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ, ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಮಿಲೆಟ್ ದೋಸೆಗೆ ರೆಡಿ ಮಾಡಿದ್ದೆ ಅಲ್ಲ, ನೈಟು ರುಬ್ಬಿಟ್ಕೊಂಡಿದ್ದೆ, ಅದು ಚೆನ್ನಾಗಿ ಇವಾಗ ಉದುಗ್ ಬಂದಿದೆ ನೋಡಿ. ನವಣೆ ದೋಸೆ ಇದೇ ಫಸ್ಟು ನಾನು ಕೂಡ ಮಾಡ್ತಾ ಇರೋದು. ಚೆನ್ನಾಗಿ ಬರ್ಬೋದು ಅನಿಸುತ್ತೆ, ಯಾಕಂದರೆ ಹಿಟ್ಟೆಲ್ಲ ಚೆನ್ನಾಗಿ ಉದುಗ್ ಬಂದಿದೆ. ಇವಾಗ ದೋಸೆ ಮಾಡಿ ಏನು ನೋಡೋಣ ಹೇಗೆ ಬಂದಿದೆ ಏನು ಅಂತೇಳಿ. ಇನ್ನು ಪಕ್ಕದಲ್ಲಿ ಹೀರೆಕಾಯಿ ಬೇಯಲಿಕ್ಕೆ ಇಟ್ಟಿದ್ದೆಲ್ಲ ಅದು ಕೂಡ ಬೆಂದಿತ್ತು. ಅದಕ್ಕೆ ಚಿಲ್ಲಿ ಪೌಡ್ರು ಮತ್ತು ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡ್ತೀನಿ ನಾನು. ಇದಕ್ಕೆ ಚಿಲ್ಲಿ ಏನು ಹಾಕಿಲ್ಲ, ಮೆಣಸಿನ್ಕಾಯಿ ಎಲ್ಲ ಏನು ಹಾಕಿಲ್ಲ. ಅದಕ್ಕೆ ಇದಕ್ಕೆ ಚಿಲ್ಲಿ ಪೌಡ್ರ್ ಮತ್ತು ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡ್ತೀನಿ. ಕಾಯಿ ಬೇಕಾದರೆ ಹಾಕೋಬೋದು, ಯಾಕಂದರೆ ಶ್ರೇಯು ಮಧ್ಯಾಹ್ನಕ್ಕೆ ತಿಂತಾನಲ್ವ, 1 ಗಂಟೆಗೆ ತಿನ್ನೋದು. ಕಾಯಿ ಹಾಕಿದರೆ ಸ್ವಲ್ಪ ಬೇಗ ಹಾಳಾಗುತ್ತೆ ಅಂತೇಳಿ ನಾನು ಕಾಯಿ ಹಾಕೋದಕ್ಕೆ ಹೋಗಿಲ್ಲ. ಇವಾಗ ಪರವಾಗಿಲ್ಲ, ಯಾಕಂದರೆ ಚಳಿ ಇರುತ್ತಲ್ಲ, ಹಾಳಾಗಲ್ಲ ಬೇಗ. 2 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ತೀನಿ. ಇವಾಗ ಹೀರೆಕಾಯಿ ಪಲ್ಯ ರೆಡಿ ಆಯಿತು. ದೋಸೆ ಮಾಡಿಬಿಡೋಣ ಬನ್ನಿ. ಮಿಲೆಟ್ ದೋಸೆ ಮಾಡ್ತಾಯಿದ್ದೀನಿ, ನವಣೆದು ಇದು. ಇವಾಗ ನಾನು ಅದಕ್ಕೆ ಸ್ವಲ್ಪ ಆಯಿಲ್ ಹಚ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಫುಲ್ ಮಸಾಲೆ ದೋಸೆ ಥರ ತೆಳು ಮಾಡಿ ಗರಿಗರಿ ಮಾಡಿದ್ರೆ ಇವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದು ಮಧ್ಯಾಹ್ನಕ್ಕೆ ಅಂದರೆ ಸ್ವಲ್ಪ ಒಣಗೋಗುತ್ತೆ. ಅದಕ್ಕೋಸ್ಕರ ಇವಾಗ ಸೆಟ್ ದೋಸೆ ಥರ ಸ್ವಲ್ಪ ದಪ್ಪ ದಪ್ಪಗೆ ಮಾಡ್ಕೊಬಿಡ್ತೀನಿ. ದಪ್ಪ ದಪ್ಪ ಮಾಡಿಕೊಂಡ್ರೆ ಮೆತ್ತಗಿರುತ್ತೆ, ಮಧ್ಯಾಹ್ನದವರೆಗೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತೇಳಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ ನಾನು.
ದೋಸೆ ಮಾಡಿದೆ, ಒಂದು ಐದಾರು ದೋಸೆ ಮಾಡಿದೆ. ಇವಾಗ ಸದ್ಯಕ್ಕೆ ಬಾಕ್ಸಿಗೆ ಮತ್ತು ನಮ್ಮ ಮನೆಯವ್ರಿಗೆ ತಿನ್ನೋದಕ್ಕಾದ್ರಾಯಿತು, ನಾನು ಆಮೇಲೆ ಬಿಸಿ ಬಿಸಿ ದೋಸೆ ಮಾಡ್ಕೊಂಡು ತಿಂದ್ರಾಯಿತು ಅಂತೇಳಿ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇದು ನವಣೆದು ದೋಸೆ. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ ಅಂದ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿ ಸ್ಮೂತಾಗಿ ಬಂದಿತ್ತು ಈ ದೋಸೆ. ಇವಾಗ ಹಲಸಿನ ಹಣ್ಣಿನ ದೋಸೆ ಕಡುಬು ಎಲ್ಲ ಮಾಡಿದವಾಗ ಹಲಸಿನ ಹಣ್ಣಿಂದು ಘಮ ಘಮ ಅಂತ ಬರುತ್ತಲ್ಲ, ಘಮ ಬರುತ್ತಲ್ಲ, ಆ ಥರ ಘಮ ಘಮ ಅಂತ ಇತ್ತು. ಹಲಸಿನ ಹಣ್ಣಿನ ಏನೋ ಪದಾರ್ಥ ಮಾಡಿದ್ದೀವೇನೋ ಅಂತ ಅನಿಸ್ತಾ ಇತ್ತು. ಹಾಗೆ ನಾನು ನಮ್ಮ ಮನೆಯವ್ರಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ಶ್ರೇಯುನ ಸ್ನಾನ ಎಲ್ಲ ಮಾಡಿಸ್ದೆ. ಸ್ನಾನ ಎಲ್ಲ ಮಾಡಿಸಿ ರೆಡಿ ಆಯಿತು. ಶ್ರೇಯು ರೆಡಿ ಆದ. ಸ್ಕೂಲ್ಗೆ ಬಿಟ್ಟು ಬರಬೇಕು ಇವಾಗ. ನಮ್ಮ ಮನೆಯವರು ತಿಂಡಿ ಎಲ್ಲ ಮುಗಿಸಿ ಹೊರಟರು. ಶ್ರೇಯುನ ವ್ಯಾನ್ಗೆ ಹತ್ಸ್ಬಿಟ್ಟು ಬರ್ತೀನಿ. ಇನ್ನೇನು ಶ್ರೇಯುನ ಕರ್ಕೊಂಡು ಹೋಗಬೇಕು ಅಂದ್ಕೊಂಡಿದ್ದೆ, ಅಷ್ಟರೊಳಗೆ ನನ್ನ ಮಗಳು ಕೊಯ್ ಅಂತ ಎದ್ಲು. ಹಾಗೆ ಮತ್ತೆ ಅವಳನ್ನೂ ಎಬ್ಬಿಸ್ಕೊಂಡು ಹೋಗ್ತಾ ಇದ್ದೀನಿ. ಸ್ವೆಟ್ರ್ ಹಾಕು ಅಂದರೆ ಬೇಡ ಅಂತಂದ್ಲು, ಚಳಿ ಬೇರೆ ಇದೆ ಸಿಕ್ಕಾಪಟ್ಟೆ. ಹಾಗೆ ವ್ಯಾನ್ ಹತ್ಸ್ಬಿಟ್ಟು ಬರ್ತೀನಿ ಸ್ವಲ್ಪ ಬೇಗ ಬೇಗನೆ. ಇನ್ನೂ ನೋಡಿ ನಿದ್ರೆಗಣ್ಣಲ್ಲೇ ಇದ್ದಾಳೆ, ಹೆಂಗೆ ಮಾಡ್ತಾ ಇದ್ದಾಳೆ ನೋಡಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ. ಮುಂದಿನ ವ್ಲಾಗಲ್ಲಿ ಸಿಗೋಣ.